ಚಂದ ಹೇಳಕತಿ ಪಾಕ ಹಿಂದೂನ ಇರ್ಲಿ ನಾವು ಮುಸ್ಲಿಮ್ಸ ಇರ್ತೇವೆ ಅಂತ ಹೇಳಿ ಅಕ್ಕಿ ಧರ್ಮ ನಡಸ್ಲಿ ನನ್ನ ಧರ್ಮಿ ಅಂತಿದಳ ನಾನು ಒಳಗೆ ಮಾತಾಡಕತ್ತಾಗ ಕೊಳಗ ತಾಳಿ ಕೇಳಿದೆ ನಮ್ದು ತಾಳಿ ಇರ್ತತಿಲ್ವ ಹ ತಾಳಿ ಅಲ್ಲಿ ಮನೆಯಾಗಿಟ್ ಬಂದೆ ಮನೆಯ ಗಿಟ್ಟು ಬರ ಕಟ್ಟಿಯೋ ಏನ್ ತಾಳಿ ಕರಿ ಕರಿನಾ ಕಟ್ಟೆ ನಿಜ ಇದ್ರೆ ನಿನ್ನೆ ನನ್ನ ಮಗು ತೋರ್ಸ್ತಿದ್ಲಿ ಇಲ್ಲೋ ಹಿಂಗ ಹ ಇಷ್ಟು ಮೋಸ ಮಾಡಾಕತ್ತಿ ನನ್ನ ಮಗಳಿಗೆ ಎಲ್ಲೆಲ್ಲೇ ಕರ್ಕೊಂಡೋಗಿ ನೀನು ನಿಜವಾಗಿ ಆದ್ರೆ ಈಗ ಈಗಾಕಿ ಹಿಂದೂ ಅಂತ ಹೇಳಿಬಿಟ್ಟಿ ಬಿಟ್ಟಿ ನೀನ್ ಆಕಿ ಹಿಂದೂನ ಆಗಿದ್ರ ಕೈಯಾಗ ಮೆಹಂದಿ ಯಾಕೆ ನಿಮ್ ಭಾಷೆ ತಕೊತಿದ್ಲು ಮತ್ತೇನೈತಿ ಹಣಿಗ್ ಯಾಕೆ ಕುಂಕುಮ ಹಾಕ್ತಿಲ್ಲಕ್ಕಿ ಹಾ ಇಲ್ಲಿ ನೋಡ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಹಾ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಗುಳದಾಳ ಉಳಿದಾಳ ನನ್ನ ಮಗಳು ಹೆಂಗ್ ಮಾಡಾಕತ್ತಾಳ ನಮಗ ಹಣಿ ಮೇಲೆ ಇಲ್ಲ ಕೈಯಾಗ ಬಳಿ ಇಲ್ಲ ಹ್ಮ್ ಆಗುದಿಲ್ಲ ಸ್ಯಾಂಟಾಗುದಿಲ್ಲ ನನ್ ದಿನ ಹೊತ್ತು ಎತ್ತು ಆಡೋದು ಹಾ ಎತ್ತ ಮಾತಾಡ್ತೇವ ಮಾರಯ ಊರು ಮುಕ್ಳ್ಯ ಚಂದಾಗ ನನ್ನ ಮಗಳಿಗೆ ರೀತಿ ನಡ್ತಿ ಕೊಡ ಮತ್ತ ನನಗ ಹೆಂಗ ಹಿಂಗ ಧರ್ಮದಂತ ನಡ್ಕೋತೇವಂತಿ ನೀನು ಹೊಟ್ಟಿ ಹೇಂಗಿಲ್ಲ ನನ್ನ ಮಗಳನ್ನ ನೀ ತಗೊಂಡ್ ಹೋದ್ರ ಬಿಟ್ಟು ಬಿಡಾಕಿನ ಸರಳ ಮತ್ತೆಲ್ಲಾರ ಏನ್ ಅಕ್ಕ್ಯ ನೋಡ ದೇವ್ರಿಗೆ ಗೊತ್ತ